ಅಂಡ್ ವಿಲನ್ ಅಂತ ಅನ್ಸೋದೇ ಇಲ್ಲಪ್ಪ ನಿಮ್ಮನ್ನ ನೋಡೋದು.
ಹಂಗಂತಾರೆ, ಬಟ್ ಏನೋಪ್ಪ, ತುಂಬಾ ಅವಕಾಶಗಳು ಸಿಕ್ತು ಬೇರೆ ಲೀಡ್ ಆಗಿ. ಬಟ್ ನಮ್ಮ ಸುತ್ತಮುತ್ತ ಇರೋರೆ, ನಮಗ್ ಗೊತ್ತಿರೋರೆ ನಮ್ಗೆ ಅದನ್ನ ತಪ್ಪಿಸ್ತಾ ತಪ್ಪಿಸ್ತಾ ಬರ್ತಾ ಇದಾರೆ. ನೋಡೋಣ ಏನಾಗುತ್ತೆ ಅಂತ. ಅವ್ರಿಗೆ ಒಟ್ನಲ್ಲಿ ಏನು ಅಂತಂದ್ರೆ ಇಲ್ಲಿರೋರು ಇಲ್ಲೇ ಇರಬೇಕು, ಬೇರೆ ಎಲ್ಲೂ ಹೋಗಂಗಿಲ್ಲ ಅನ್ನೋ ಕಾರಣಕ್ಕೆ. ಆಗ್ಲೇ ನಾಲ್ಕೈದು ಪ್ರಾಜೆಕ್ಟ್ ಲೀಡ್ ಆಗಿ ಹೀರೋ ಆಗಿ ಮಾಡ್ಬೇಕಾಗಿದ್ದು ಹೋಯ್ತು. ತೊಂದ್ರೆ ಇಲ್ಲ, ನೋಡೋಣ ನಮ್ಮ ಹಣೆ ಬರದಲ್ಲಿ ಯಾವಾಗ ಬರ್ತಿದ್ಯೋ ಯಾವಾಗ ಮಾಡೋಣ.
ಸೊ ನಿಮ್ ಬಗ್ಗೆನೂ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ, Jaydev JD JD acting super ಅಂತ. ಎಷ್ಟು ಖುಷಿ ಅನ್ಸುತ್ತೆ ಆ ಕಮೆಂಟ್ಸ್ ಗಳನ್ನೆಲ್ಲ ನೋಡಿದಾಗ?
ತುಂಬಾ ಖುಷಿ ಆಗುತ್ತೆ. ಫಸ್ಟ್ ಹೇಳ್ಬೇಕು ಅಂತಂದ್ರೆ this positive comments ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಏನು ಇಲ್ಲದೆ ಬಂದವನು, ಏನೋ ಆಲ್ ಓವರ್ ನೈಟ್ ಇವತ್ತು ಮಲಗಿದ್ ಬಂದು ಬೆಳಗ್ಗೆ ಎದ್ದು ಈ ಕ್ಯಾರೆಕ್ಟರ್ ಸಿಕ್ಕಿದ್ದಲ್ಲ ನನಗೆ. ನಾನು ನಾಟಕಗಳು ಮಾಡ್ಕೊಂಡು, ಜೂನಿಯರ್ ಆರ್ಟಿಸ್ಟ್ ಆಗಿ ಮಾಡ್ಕೊಂಡು, ಸಿನಿಮಾಗಳಲ್ಲಿ ಸೀರಿಯಲ್ 50 ರೂಪಾಯಿ ಸಂಬಳ ತಗೊಂಡ್ ಮಾಡಿರೋದು ಇದೆ ಉದಾಹರಣೆಗಳು. ಸೊ ಹಾಗಾಗಿ ಮಾಡ್ಕೊಂಡ್ ಬಂದಿದ್ದ ಕಾರಣ ಇವಾಗ ನನ್ನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರದೊಂದು ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಿದೆ ಅಂದಾಗ ಒಂದು ಸುಮಾರು ಸತಿ ಹತ್ತು ಇದೀನಿ ಕೂಡ, ಒಬ್ಬನೇ ಖುಷಿಯಿಂದ ಹತ್ತಿದೀನಿ ಕೂಡ. ಈ ತರದ್ದೆಲ್ಲ ಕಮೆಂಟ್ಸ್ಗಳು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಕನ್ನಡದಲ್ಲಿರೋ ಅಷ್ಟೂ ಕೆಟ್ಟ ಪದಗಳನ್ನ ಕೇಳಿದೀನಿ ನಾನು ಕಮೆಂಟ್ಸ್ ಅಲ್ಲಿ. ಅಷ್ಟು ಅದು ಸ್ಕ್ರೀನ್ ಶಾಟ್ಗಳಿದಾವೆ, ನಮ್ಮ ಫ್ಯಾನ್ ಪೇಜ್ ಅವರೆಲ್ಲ ಕಳಿಸ್ತಾರೆ ನನಗೆ. ಅಂಡ್ ನಾನು ಓದಿದ್ದೀನಿ ಪರ್ಸ್ನಲ್ ಆಗಿ. SM, BM, loafer, dash, ಕನ್ನಡದಲ್ಲಿರೋ ಅಷ್ಟು ಪದಗಳನ್ನ ನಾನು JD ನೀನೆಂತ BM, SM, LM ಎಲ್ಲಾ ತರ ಪದಗಳನ್ನ ಕೇಳ್ಬಿಟ್ಟಿದ್ದೀನಿ. ಏನು ಮಾಡೋಕ್ಕಾಗಲ್ಲ. ಒಂದ್ಸಲ ಕಮೆಂಟ್ ನೋಡಿದಾಗ ಶಿಟ್ ಅನ್ಸುತ್ತೆ, ಒಂದೊಂದ್ಸಲ ಓಕೆ ನನ್ನ ಕ್ಯಾರೆಕ್ಟರ್ ಅಷ್ಟು ಚೆನ್ನಾಗಿ ಕ್ಲಿಕ್ ಆಗಿದೆ ಅಂತ ಅನ್ಸುತ್ತೆ. ಸೊ ಹಂಗ ಅನ್ಕೊಂಡೆ ನಾನು ಸಮಾಧಾನ ಮಾಡ್ಕೊಂಡು ಆರಾಮಾಗಿ ಓಕೆ ಆಯ್ತು, ಬೈಕೋತೀರಾ ಬೈಕೊಳ್ಳಿ, ನನ್ನ ಪಾತ್ರ ಚೆನ್ನಾಗಿ ಬರ್ತಿದ್ದೆ ಅದಕ್ಕೆ ಬೈತಾ ಇದೀರಾ ಅನ್ಕೊಂಡು ಸುಮ್ಮನೆ.
ಸೊ ರೋಡಲ್ಲಿ ಹೋಗ್ಬೇಕಾದ್ರೆ ಯಾರು ಬೈದಿಲ್ವಾ?
ತುಂಬಾ ಬೈತಾರೆ, ಏನಪ್ಪ ನೀನು ನಿನ್ನಂತವ್ನ ಎಲ್ಲೂ ನೋಡಿಲ್ಲ ಅಂತಾನು ಅಂತಾರೆ. ಹೋಗ್ತಾ ಅವರೇ ಸೆಲ್ಫಿ ಇಟ್ಕೊಂಡು ಹೋಗ್ತಾರೆ. ಅದು ಫನಿ ಪಾರ್ಟ್ ಅಂದ್ರೆ ಬೈತಾರೆ, ಬೈದ್ ಕೊನೆ ಫೋಟೋ ಇಟ್ಕೊಂಡು ಹೋಗ್ತಾರೆ ಜೊತೆಗೆ. ಬೈಕ್ತೀರಾ ಬೈಕಳಿ, ಓಕೆ ಆಯ್ತು, ನೆಗೆಟಿವ್ ಪಾಸಿಟಿವ್ ನಮ್ಮ ಹೆಸರು ಓಡ್ತಾ ಇರಬೇಕು ಅಂತ ನಾನು ಸುಮ್ಮನೆ ಇರ್ತೀನಿ.